These documents will be exchanged by Mr. Vladimir Kolokoltsev, Minister of Internal Affairs of the Russian Federation, and Dr. S. Jaishankar, External Affairs Minister of India.
Russia ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ 2 ದಿನಗಳ ಭಾರತದ ಭೇಟಿಯಲ್ಲಿದ್ದರು. ಗುರುವಾರ ಭಾರತಕ್ಕೆ ಬಂದರು, ಹಾಗೆ ಶುಕ್ರವಾರ ವಾಪಸ್ ಹೋಗಿದ್ದಾರೆ. ಈ ಬೆಳವಣಿಗೆಗಳ ಮಧ್ಯೆ ಪ್ರಧಾನಿ ಮೋದಿ ಹಾಗೆ ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ 1.5 ಗಂಟೆಗಳ ಕಾಲ ಬಹಳ ಮಹತ್ವದ ಸಭೆಯನ್ನು ನಡೆಸಿದ್ರು. ಈ ಸಭೆಯಲ್ಲಿ ರಷ್ಯಾ ಹಾಗೆ ಭಾರತ ನಡುವೆ ಅನೇಕ ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಮೂಲಕ ಒಪ್ಪಂದಗಳಿಗೂ ಕೂಡ ಸಹಿ ಹಾಕಿದರು. ಈ ಸಭೆ ನಂತರ ಮೋದಿ ಹಾಗೆ ಪುಟಿನ್ ಜಂಟಿ ಪತ್ರಿಕಾಗೋಷ್ಠಿಯನ್ನು ನಡೆಸಿದ್ರು. ಈ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿರೋ ಪ್ರಧಾನಿ ಮೋದಿ ಅವರು, 23ನೇ ಭಾರತ ರಷ್ಯಾ ಶೃಂಗಸಭೆಗೆ ಪುಟಿನ್ ಅವರನ್ನ welcome ಮಾಡೋದಕ್ಕೆ ನನಗೆ ಖುಷಿಯಾಗಿದೆ ಅಂತ ಹೇಳಿದರು. ಹಾಗೆ ಭಾರತ ರಷ್ಯಾ ನಡುವಿನ ಸ್ನೇಹ ಐತಿಹಾಸಿಕ ಮೈಲುಗಲ್ಲುಗಳನ್ನು ದಾಟ್ತಾ ಇರೋ ಟೈಮ್ನಲ್ಲಿ ಪುಟಿನ್ ಅವರ ಭೇಟಿ ತುಂಬಾ ಮಹತ್ವ ಪಡೆದುಕೊಳ್ತಾ ಇದೆ. ಇಡೀ ಜಗತ್ತು ಪುಟಿನ್ ಅವರ ಭಾರತ ಭೇಟಿಯತ್ತ ಗಮನ ಹರಿಸ್ತಾ ಇದೆ ಅಂತಾನೂ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಇನ್ನು America ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಭಾರತದ ಮೇಲೆ 50% ಸುಂಕ ವಿಧಿಸಿದ್ದಾರೆ. ಆದರೆ ಭಾರತ ರಷ್ಯಾದಿಂದ ತೈಲ ಖರೀದಿ ಮಾಡಬಾರದು ಅನ್ನೋದು ಅವರ ನಿಲುವು. ಇಷ್ಟಾದರೂ ಭಾರತ ರಷ್ಯಾದಿಂದ ತೈಲ ಖರೀದಿ ಮಾಡ್ತಾ ಇದೆ. ಇದರ ನಂತರ ರಷ್ಯಾದ ಅಧ್ಯಕ್ಷ ಪುಟಿನ್ ಪತ್ರಿಕಾಗೋಷ್ಠಿಯಲ್ಲಿ ಒಂದು ದೊಡ್ಡ ಘೋಷಣೆಯನ್ನ ಮಾಡಿದ್ರು. ರಷ್ಯಾ ಭಾರತಕ್ಕೆ ಕಚ್ಚಾ ತೈಲವನ್ನ ಪೂರೈಸ್ತಾ ಇದೆ. ಭವಿಷ್ಯದಲ್ಲಿ ಎಷ್ಟೇ ತೊಂದರೆಗಳು ಎದುರಾದ್ರೂ ತೈಲ ಪೂರೈಕೆ ಸರಾಗವಾಗಿ ಮುಂದುವರಿಯುತ್ತೆ ಅಂತ ಹೇಳಿದ್ದಾರೆ. ಇದರ ಮಧ್ಯೆ ಇದು ಈಗ ಅಮೆರಿಕಾಗೆ ಒಂದು ರೀತಿ ದೊಡ್ಡ ಹೊಡೆತ ಅಂತಾನೆ ಕನ್ಸಿಡರ್ ಮಾಡಲಾಗ್ತಾ ಇದೆ. ಯಾಕಂದ್ರೆ America ರಷ್ಯಾದಿಂದ ತೈಲ ಖರೀದಿ ಮಾಡಬಾರದಂತೆ ಭಾರತದ ಮೇಲೆ ಒತ್ತಡ ಹಾಕ್ತಾ ಇದೆ. ಆದರೆ ಪುಟಿನ್ ನೇರವಾಗಿ ದೊಡ್ಡದಾಗಿ ಘೋಷಣೆಯನ್ನ ಮಾಡಿದ್ದಾರೆ. ಭಾರತ ರಷ್ಯಾದಿಂದ ತೈಲ ಖರೀದಿಸಬಾರದು ಅಂತ America ಹೇಳಿದ್ರೂ ಭಾರತ ರಷ್ಯಾದಿಂದ ತೈಲ ಖರೀದಿ ಮಾಡೋದನ್ನ ಮುಂದುವರಿಸಿದೆ. ಇನ್ನೊಂದು ಕಡೆ ರಷ್ಯಾ ಕೆಲವು ದಿನಗಳ ಹಿಂದೆ ಭಾರತಕ್ಕೆ ಬ್ಯಾರೆಲ್ಗೆ ಕಚ್ಚಾ ತೈಲದ ಬೆಲೆಯಲ್ಲಿ ದೊಡ್ಡ ರಿಯಾಯಿತಿ ಕೊಡೋದಕ್ಕೂ ನಿರ್ಧರಿಸಿತ್ತು. ಇದರ ನಂತರ ಪುಟಿನ್ ನೇರವಾಗಿ ದೊಡ್ಡ ಘೋಷಣೆ ಮಾಡಿದ್ದಾರೆ. ಇದು ಡೊನಾಲ್ಡ್ ಟ್ರಂಪ್ಗೆ ದೊಡ್ಡ ಹೊಡೆತ ಅಂತಾನೆ ಪರಿಗಣಿಸಲಾಗ್ತಾ ಇದೆ. ಇನ್ನು ಭಾರತ ರಷ್ಯಾಗೆ ಉಕ್ರೇನ್ ವಿರುದ್ಧದ ಯುದ್ಧದಲ್ಲಿ ನೆರವಾಗ್ತಾ ಇದೆ ಅನ್ನೋ ಆರೋಪ ಇದೆ. ಈ ಕಾರಣಕ್ಕಾಗಿಯೇ ರಷ್ಯಾ ಜೊತೆ ಸಂಬಂಧ ಕಡಿದುಕೊಳ್ಳೋದಕ್ಕೆ ಭಾರತ ಸೇರಿದ ಹಾಗೆ ರಷ್ಯಾ ಜೊತೆ ಉತ್ತಮ ಸಂಬಂಧ ಹೊಂದಿರೋ ಅನೇಕ ದೇಶಗಳ ಮೇಲೆ America ಅಧ್ಯಕ್ಷ ಟ್ರಂಪ್ ಒತ್ತಡ ಹಾಕಿದ್ರು. ಭಾರತಕ್ಕೆ ರಷ್ಯಾ ತೈಲ ಪೂರೈಕೆಗೂ ಅಡ್ಡಿ ಮಾಡಿದ್ರು. ಅದರಲ್ಲೂ ರಷ್ಯಾ ಉಕ್ರೇನ್ ಯುದ್ಧ ಕಾಲದಲ್ಲಿ ಅನೇಕರು ರಷ್ಯಾವನ್ನ ವಿರೋಧ ಮಾಡ್ತಿದ್ದಾರೆ. ಯುದ್ಧ ಕಾಲದಲ್ಲಿ ಪುಟಿನ್ ಹೆಚ್ಚಾಗಿ ವಿದೇಶಿ ಪ್ರವಾಸ ಕೈಗೊಂಡಿಲ್ಲ. ಅಂಥದ್ರಲ್ಲಿ ಪುಟಿನ್ ಭಾರತಕ್ಕೆ ಬಂದು ಮೋದಿ ಜೊತೆ ಆಪ್ತ ಸಮಾಲೋಚನೆ ನಡೆಸಿರೋದು ಇಡೀ ವಿಶ್ವಕ್ಕೆ ಸಂದೇಶ ರವಾನೆ ಮಾಡಿದಂತಾಗಿದೆ ಅಂತಾನೆ ವಿಶ್ಲೇಷಣೆ ಮಾಡಲಾಗ್ತಿದೆ. ಯುರೇಷಿಯನ್ ಆರ್ಥಿಕ ಒಕ್ಕೂಟದ ಜೊತೆ ಮುಕ್ತ ವ್ಯಾಪಾರ ಒಪ್ಪಂದವನ್ನ ಶೀಘ್ರವಾಗಿ ಅಂತಿಮಗೊಳಿಸುವ ನಿಟ್ಟಿನಲ್ಲಿ ಭಾರತ ಮತ್ತು ರಷ್ಯಾ ಹೆಜ್ಜೆ ಇಡ್ತಾ ಇದೆ. ಇಂಧನ ಭದ್ರತೆ ನಮ್ಮಿಬ್ಬರ ಪಾಲುದಾರಿಕೆಗೆ ಗಟ್ಟಿಯಾದ ಹಾಗೆ ಮುಖ್ಯವಾದ ಆಧಾರ ಸ್ತಂಭ. ನಾಗರಿಕ ಪರಮಾಣು ಇಂಧನ ಕ್ಷೇತ್ರದಲ್ಲಿ ನಮ್ಮ ದಶಕಗಳಷ್ಟು ಹಳೆಯದಾದ ಸಹಕಾರ ನಿರ್ಣಾಯಕ.
ನಾವು ಈ ಗೆಲುವಿನ ಸಹಕಾರವನ್ನ ಹೀಗೆ ಕಂಟಿನ್ಯೂ ಮಾಡ್ತೀವಿ, ಖನಿಜ ವಲಯದಲ್ಲೂ ನಮ್ಮ ಸಹಕಾರ ಮುಂದುವರಿಯುತ್ತೆ ಅಂತ ಪುಟಿನ್ ಅವರೇ ಹೇಳಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಪುಟಿನ್ ಭಾರತದ ಜೊತೆ ಸಹಕಾರಕ್ಕೆ ಬದ್ಧತೆಯನ್ನು ವ್ಯಕ್ತಪಡಿಸಿದ್ದಾರೆ. ಭದ್ರತೆ, ಆರ್ಥಿಕತೆ, ವ್ಯಾಪಾರ ಮತ್ತು ಸಂಸ್ಕೃತಿ ವಲಯದಲ್ಲಿ ಸಹಕಾರಕ್ಕೆ ಆದ್ಯತೆ ಕೊಡೋದಕ್ಕೆ ಎರಡೂ ಕಡೆಯವರು ಬದ್ಧವಾಗಿದ್ದೀವಿ. 2030ರ ಒಳಗೆ ವಾರ್ಷಿಕ ದ್ವಿಪಕ್ಷೀಯ ವ್ಯಾಪಾರವನ್ನ 9 ಲಕ್ಷ ಕೋಟಿ ರೂಪಾಯಿಗೆ ಅಂದ್ರೆ $100 ಬಿಲಿಯನ್ ಏರಿಸೋದಕ್ಕೆ ಚಿಂತನೆ ಮಾಡ್ತಾ ಇದ್ದೀವಿ. ಇಂಧನ ವಲಯದಲ್ಲೂ ಭಾರತದ ಜೊತೆ ಸಹಕಾರವನ್ನ ವಿಸ್ತರಿಸೋದಕ್ಕೆ ರಷ್ಯಾ ಯೋಚನೆ ಮಾಡ್ತಾ ಇದೆ. ಭಾರತಕ್ಕೆ ನಿರಂತರವಾಗಿ ಇಂಧನ ರಫ್ತು ಮಾಡೋದಕ್ಕೆ ನಮ್ಮ ದೇಶ ರೆಡಿ ಇದೆ ಅನ್ನೋ ಮಾತನ್ನ ಹೇಳಿದರು. ಜೊತೆಗೆ ಭಾರತದ ದೊಡ್ಡ ಅಣುಶಕ್ತಿ ಸ್ಥಾವರವಾದ ತಮಿಳುನಾಡಿನ ಕೂಡಂಕುಳಂ ಸ್ಥಾವರ ಪೂರ್ಣ ಪ್ರಮಾಣದಲ್ಲಿ ಕಾರ್ಯನಿರ್ವಹಿಸುವುದಕ್ಕೆ ಸಹಕಾರ ಕೊಡೋದಾಗಿಯೂ ಭರವಸೆ ಕೊಟ್ಟಿದ್ದಾರೆ. ಇದರ ಬೆನ್ನಲ್ಲೇ ಮೂರನೇ ಘಟಕಕ್ಕೆ ಶುಕ್ರವಾರ ಅಣು ಇಂಧನವನ್ನು ರಷ್ಯಾ ಪೂರೈಸಿದೆ. ಸದ್ಯ 6 ಘಟಕಗಳಲ್ಲಿ 2 ಮಾತ್ರ ಚಾಲ್ತಿಯಲ್ಲಿದೆ. ಉಳಿದ 4 ಘಟಕಕ್ಕೂ ಅಣು ಇಂಧನ ಪೂರೈಕೆಗೆ ಪುಟಿನ್ ಮಾತು ಕೊಟ್ಟಿದ್ದಾರೆ. ಇಲ್ಲಿ ಭಾರತ ಹಾಗೆ ರಷ್ಯಾ ನಡುವೆ ಯಾವ್ಯಾವ ಒಪ್ಪಂದಗಳಾದವು ಅಂದ್ರೆ ಅದು ಆರೋಗ್ಯ, ವೈದ್ಯಕೀಯ, ಶಿಕ್ಷಣ, ವಿಜ್ಞಾನ ಸಹಕಾರ ಒಪ್ಪಂದ, ಇನ್ನು ಆಹಾರ ಸುರಕ್ಷತಾ ಒಪ್ಪಂದ, ಅನಧಿಕೃತ ವಲಸೆ ವಿರುದ್ಧ ಸಹಕಾರದ ಒಪ್ಪಂದ, ಹಡಗು ಚಾಲಕರಿಗೆ ತಜ್ಞರ ತರಬೇತಿ ಕುರಿತು ಒಡಂಬಡಿಕೆ, ಬಂದರು, ಹಡಗು ರವಾನೆ ಮತ್ತು ಜಲಮಾರ್ಗದ ಒಡಂಬಡಿಕೆ, ರಷ್ಯಾ ಮತ್ತು ಭಾರತಕ್ಕೆ ಸಂಚರಿಸುವ ವಾಹನ ಹಾಗೆ ಸರಕುಗಳ ಬಗ್ಗೆ ಮುಂಚಿತವಾಗಿ ಮಾಹಿತಿ ನೀಡುವಲ್ಲಿ ಪರಸ್ಪರ ಸಹಕಾರ ಕೊಡುವಂತಹ ಒಡಂಬಡಿಕೆ, ಅಂಚೆ ಮತ್ತು ಸಂವಹನ ಇಲಾಖೆ ಕುರಿತು ದ್ವಿಪಕ್ಷೀಯ ಒಪ್ಪಂದ, ಭಾರತದ ಪ್ರಸಾರ ಭಾರತಿ ಹಾಗೆ ರಷ್ಯಾದ ಗಜ್ಪ್ರೋಮ್ ನಡುವೆ ಸಹಕಾರ, ಜೊತೆಗೆ ಉಗ್ರವಾದದ ವಿರುದ್ಧ ಜಂಟಿ ಹೋರಾಟ. ಇದ್ರ ಬಗ್ಗೆ ಮೋದಿಯವರು ಕೂಡ ಹೇಳಿದ್ರು, ಉಗ್ರವಾದದ ವಿರುದ್ಧ ಹೋರಾಟದಲ್ಲಿ ಭಾರತ ಹಾಗೆ ರಷ್ಯಾ ಒಟ್ಟಿಗೆ ಹೆಜ್ಜೆ ಹಾಕುತ್ತೆ. ಈ ವಿಷಯದಲ್ಲಿ ಎರಡೂ ದೇಶಗಳು ಹಿಂದಿನಿಂದಲೂ ಹೆಗಲಿಗೆ ಹೆಗಲು ಕೊಟ್ಟು ನಿಂತಿವೆ. ಅದು ಪೆಹಲ್ಗಾಮ್ ದಾಳಿಯಾಗ್ಲಿ, ಕ್ರೋಕಸ್ ಸಿಟಿ ಹಾಲ್ ಮೇಲಿನ ದಾಳಿಯಾಗಿರ್ಲಿ, ಈ ಎಲ್ಲಾ ಘಟನೆಗಳ ಮೂಲ ಒಂದೇ ಅಂತ ಮೋದಿಯವರು ಹೇಳಿದ್ರು.
His Excellency Mr. Vladimir Putin, President of the Russian Federation, Shri Narendra Modi, Prime Minister of the Republic of Bharat, Honorable Ministers, distinguished guests, ladies and gentlemen, good afternoon. I welcome you all to this ceremony where we shall witness exchange of several MOUs and agreements and a few announcements that reflect the wide-ranging, multifaceted bilateral cooperation under the framework of the India-Russia Special and Privileged Strategic Partnership. We will begin with exchange of two documents, namely the agreement between the Government of the Republic of India and the Government of the Russian Federation on cooperation in migration, and the agreement between the Government of the Republic of India and the Government of the Russian Federation on temporary labor activity of citizens of one state in the territory of the other state. These documents will be exchanged by Mr. Vladimir Kolokoltsev, Minister of Internal Affairs of the Russian Federation, and Dr. S. Jaishankar, External Affairs Minister of India.
ಹಾಗೇನೇ ರಷ್ಯಾ ಯುಕ್ರೇನ್ ಯುದ್ಧದ ವಿಚಾರದಲ್ಲಿ ಭಾರತ ತಟಸ್ಥವಾಗಿಲ್ಲ, ನಾವು ಶಾಂತಿಯ ಪರವಾಗಿದ್ದೀವಿ, ಎಲ್ಲ ಶಾಂತಿಯ ಪ್ರಯತ್ನಗಳು ನಾವು ಬೆಂಬಲಿಸೋದು ಮಾತ್ರ ಅಲ್ಲ, ಹೆಗಲಿಗೆ ಹೆಗಲು ಕೊಟ್ಟು ನಿಲ್ತೀವಿ ಅಂತ ಪುಟಿನ್ಗೆ ತಿಳಿಸಿದ್ರು. ಸೊ ಇವೆಲ್ಲ ಬೆಳವಣಿಗೆಗಳನ್ನು ನೋಡಿದರೆ ರಷ್ಯಾ ಹಾಗೆ ಭಾರತ ಸಂಬಂಧ ಮತ್ತಷ್ಟು ಗಟ್ಟಿಯಾಗಿದೆ. ಇದನ್ನು ನೋಡಿ ಡೊನಾಲ್ಡ್ ಟ್ರಂಪ್ಗೆ ಸಹಜವಾಗಿಯೇ ಒಂದಷ್ಟು ಆಘಾತ ಆಗಿರುತ್ತೆ, ಆತಂಕ ಕೂಡ ಎದುರಾಗಿರುತ್ತೆ. ಒಂದು ರೀತಿ ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಅವರ ಭಾರತ ಪ್ರವಾಸ ಟ್ರಂಪ್ ಅವರ ನಿದ್ದೆಗೆಡಿಸಿರುವುದಂತೂ ಕೂಡ ಸತ್ಯ. ಭಾರತ ರಷ್ಯಾ ಸ್ನೇಹ ಸಂಬಂಧದ ಬಗ್ಗೆ ತಲೆ ಕೆಡಿಸ್ಕೊಂಡಿರೋದು ಕೂಡ ಅಷ್ಟೇ ಸತ್ಯ. ಭಾರತವನ್ನ ದೂರ ಮಾಡಿದ್ದರ ಪರಿಣಾಮಗಳನ್ನ ಈಗ America ಎದುರಿಸುವುದು ಕೂಡ ಅಷ್ಟೇ ಸ್ಪಷ್ಟ.
Most importantly, when we conceived and proposed this forum, it was initially intended to show what multifaceted opportunities our cooperation can offer. And to make it clear, the Russian delegation did not only come in order to discuss energy issues and sign contracts for the supplies of oil and gas. What we want is development of our multifaceted relations with India on various fields. His Excellency Prime Minister stressed on many occasions in our private talks that India has vast and growing opportunities in many fields, but up until now they haven't been used to the extent both parties want to see it. That is exactly the reason why we convened this forum. And speaking frankly, first and foremost, it focuses on the opportunities of the Indian economy, and we want to familiarize our economic operators with these opportunities so that both parties can satisfy the needs of each other. It is essential since those are solid and multifaceted ties between Russian and Indian businesses that are one of the main pillars of special and privileged strategic partnership of our countries. Indeed, Russia and India are long-time trade partners. Trade volumes are growing at a sustainable pace, and over the past 3 years we saw a record increase of up to 80%. As a result, last year, the Russian-Indian trade volume reached $64 billion. At the same time, it's obvious that there are vast opportunities for further increase of bilateral trade and investment.
Russia and India have big consumer markets and an impressive economic, technological, and resource potential. Once again, I would like to stress that under the leadership of His Excellency Modi, India is conducting an absolutely independent and sovereign policy, and at the same time achieves very good results in the economic field. Today, the Indian economy is one of the fastest growing in the world. Figures speak for themselves. Over a decade, the GDP of the country has almost doubled, and in terms of the purchasing power parity, it increased by 2.5 times. Thanks to the sound economic policy and such landmark initiatives by Prime Minister Modi as Make in India program, India is strengthening its technological sovereignty. The Indian processing and light industry, IT sector, and pharmaceuticals take leading positions in the world. In Russia, we study the Indian experience with interest, and it is used in implementation of our national programs of import substitution and localization of products with high value added.